ಎಲ್ರಿಗೂ ನಮಸ್ತೆ. Shripadma family ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಅಬ್ಬಬ್ಬಬ್ಬಬ್ಬ, ಇಷ್ಟೊಂದು ಜನ ಏನು ಅಂತ ತಿಳ್ಕೊಂಡ್ರ? ಇದು ಬೇರೆಲ್ಲಲ್ಲ, ನಮ್ಮ ಗುತ್ತಿಗಾರಿನ ಶ್ರೀನಿಧಿ ಕಾಂಪ್ಲೆಕ್ಸ್ ಇಂದ ರಾಘವೇಂದ್ರ ಕಾಂಪ್ಲೆಕ್ಸ್ನ ಒಂದನೇ ಮಹಡಿಗೆ ಸ್ಥಳಾಂತರಗೊಂಡು ನಮ್ಮ ಮಹಿಮಾ ಕಲೆಕ್ಷನ್ ನಲ್ಲಿ ದೀಪಾವಳಿಯ ಧಮಕ್, ದೀಪಾವಳಿಯ ರಿಡಕ್ಷನ್ ಸೇಲ್ ನಡೀತಾ ಇದೆ. ದೀಪಾವಳಿಗಾಗಿ ಇವರು ಅತಿ ಹೆಚ್ಚಿನ ದರದ ಬಟ್ಟೆಗಳನ್ನು ಡಿಸ್ಕೌಂಟ್ ಸೇಲಲ್ಲಿ ಕಡಿಮೆ ದರದಲ್ಲಿ ಗ್ರಾಹಕರಿಗಾಗಿ ನೀಡ್ತಾ ಇದ್ದಾರೆ. 18 ವರ್ಷಗಳಿಂದ ನಮ್ಮ ಗುತ್ತಿಗಾರಿನಲ್ಲಿ ಈ ಸೇವೆಯನ್ನು ಮಾಡ್ತಾ ಇರುವಂತಹ ಮಹಿಮಾ ಕಲೆಕ್ಷನ್ ಕ್ವಾಲಿಟಿ ಬಟ್ಟೆಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ತೆಗೆದುಕೊಂಡ ಬಟ್ಟೆಗಳು ಕ್ವಾಲಿಟಿ ಆಗಿರ್ತದೆ ಅಂತ ಹೇಳಿ ಇಷ್ಟು ಜನ ಈಗ ಬಂದು ಸೇರಿದ್ದಾರೆ ನೋಡಿ. ಫುಲ್ ರಶ್ ಆಗಿದ್ದಾರೆ. ನಿಮಗೆ ಬೇಕಾದ ಬಟ್ಟೆಗಳನ್ನು ನೀವು ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಮನೆಯವರ ಜೊತೆ ತಡ ಮಾಡದೆ ಇಂದೇ ಈ ಶಾಪಿಗೆ ಭೇಟಿ ಕೊಡಿ. ನೋಡಿ, ಹೊರಗಿನಿಂದ ನೋಡಿದಾಗ ಎಷ್ಟು ಚಂದವಾಗಿ, ಗ್ಲಾಸಿನ ಒಳಗೆ ಎಷ್ಟು ಚಂದವಾಗಿ ಕಾಣ್ತಾ ಇದೆ ನೋಡಿ ಮಹಿಮಾ ಕಲೆಕ್ಷನ್. ಇನ್ಯಾಕೆ ತಡ ಮಾಡ್ತಿದ್ದೀರಿ? ಇಂದೇ ಈಗಲೇ ಭೇಟಿ ಕೊಡಿ. ಮಹಿಮಾ ಕಲೆಕ್ಷನ್ ಬಟ್ಟೆಗಳನ್ನು, ರಿಡಕ್ಷನ್ ಸೇಲ್ ಬಟ್ಟೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. Okay, bye bye.